Hello friends, welcome back to my channel. ಎಲ್ಲರೂ ಆರಾಮದೀರಿ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸದ್ಯಕ್ಕೆ ನಾವಿವಾಗ ಮುಂಬೈ ಒಳಗೆ ಇದ್ದೀವಿ. ಏನಪ್ಪ ಅಂದ್ರೆ ಮನ್ಯಾಗ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗಿತ್ತು. ಹುಡುಗರೆಲ್ಲ ಬೋರ್ ಆಗ್ತೈತಿ ಬೋರ್ ಆಗ್ತೈತಿ ಅಂತ ಇದ್ದರು. ಹಂಗೆ ನಮ್ಮ ಏನು ಬಿಲ್ಡಿಂಗ್ ಐತಲ್ಲ ನಮ್ಮದು ಸೊಸೈಟಿದು ಅಮ್ಮ ಅವ್ರದ್ದು, ಸೊ ಅದ್ರ ಪಕ್ಕಕ್ಕೆ ಒಂದು ದೊಡ್ಡ ಗ್ರೌಂಡ್ ಐತಿ. ಆ ಗ್ರೌಂಡ್ ಒಳಗೆ ನಾವು ಹೋದಾಗ ಮುಂಬೈಗೆ ಅಲ್ಲಿ ಹನುಮಾನ್ ಜಯಂತಿ ನಿಮಿತ್ತ ನೋಡ್ರಿ ಇಲ್ಲಿ ರಾಮಲೀಲಾ ಮಹೋತ್ಸವ ಅಂತ ಹೇಳಿ ಒಂದು ಡ್ರಾಮಾ ನಾಟಕ ಅದು ಸ್ಟಾರ್ಟ್ ಅಲ್ಲಿ ಒಂದು ಹೆಲ್ಡ್ ಮಾಡಿದ್ರು.
शेषा जागे सिय सपन यस देखा।
ಸೌಂಡ್ ಎಲ್ಲ ನಮ್ಗೆ ಕೇಳಿಸ್ತಾ ಇತ್ತು. ಹಾಗಾಗಿ ಅಲ್ಲಿ ಹೋಗೋ ಹೋಗಿ ಬರೋಣ ಅಂತ ಹೇಳಿ ಹುಡುಗರ್ನೆಲ್ಲ ಕರ್ಕೊಂಡು ಇವಾಗ ಇಲ್ಲಿ ಬಂದೀವಿ.
सहित समाज भरत जनु आए, नाथ वियोग ताप संशय।
हे राघव,
क्या बात है सीते?
आज हमने रात में सपना देखा।
स्वप्न देखा?
हाँ नाथ, ऐसा लग रहा था जैसे अयोध्या पूरी उथल पुथल हो गई है और माताएं बहुत परेशान हैं।
कैसा स्वप्न सीते?
ऐसा लगता है अयोध्या अनाथ हो गई। बहुत सब उजड़ा उजड़ा सा लग रहा था, मुझे बहुत डर सा लग रहा है।
नहीं नहीं सीते,
हे नाथ, अगर वहां सब कुशल हो तो बहुत ही अच्छी बात है।
भगवान न करे कुछ हो हमारी अवध को। हे सीता, तुम्हारे इस स्वप्न को सुनकर के मेरा भी हृदय कुछ दुखित हो रहा है, लेकिन चलो हम आशुतोष बाबा भोलेनाथ से प्रार्थना करते हैं कि हमारी अयोध्या को किसी प्रकार की कोई असुरक्षा ना हुई हो, सब लोग हमारे सुखी एवं संपन्न हो। मैं बाबा भोलेनाथ से प्रार्थना करता हूँ कि सब लोग हंसी खुशी के साथ में रह रहे हों। हे बाबा भोलेनाथ, हे आशुतोष, हे नीलकंठ, आप हमारी अयोध्या की रक्षा करना, रक्षा करना महादेव।
ಆ್ಯಕ್ಚುಲಿ ಏನಪ್ಪ ಅಂದ್ರೆ ನಾವು ಸಣ್ಣವ್ರು ಇದ್ದಾಗ ನಾ ಏನು ನಾವು ಟಿ ವಿ ಒಳಗೆ ನೋಡ್ತಿದ್ವಲ್ಲ ರಾಮಾಯಣ, ನಮಗಂತೂ ಡಿಟ್ಟು ನಮ್ಗೆ ಏನು ನಮ್ಮ ಕಣ್ಮುಂದನ ಈಗ ರಾಮಾಯಣ ಸೀನ್ ನಡೀತಾ ಇತ್ತು ಏನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಡೆಕೋರೇಷನ್ ಆಗಿರ್ಬೋದು, ದೊಡ್ಡ ಸ್ಟೇಜ್ ಹಾಕಿದ್ರು, ದೊಡ್ಡ ಗ್ರೌಂಡ್ ಇತ್ತು. ಹಾಗಾಗಿ ದೊಡ್ಡ ಒಂದು ಸ್ಟೇಜನ್ನು ಅರೇಂಜ್ ಮಾಡಿದ್ರು. ಅಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಚೇರ್ಸ್ ಎಲ್ಲ ಹಾಕಿದ್ರು, ಆಮೇಲೆ ಫ್ಯಾನ್ಸ್ ಎಲ್ಲ ಇತ್ತು. ನಾವು ಹೋದಾಗ ಮುಂಬೈ ಒಳಗೆ ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಆಮೇಲೆ ನಮಗಂತೂ ಹೆಂಗೆ ಬ್ಯಾಕ್ಗ್ರೌಂಡ್ ನೋಡ್ರಿ, ಅಲ್ಲಿ ಬ್ಯಾಕ್ಗ್ರೌಂಡ್ ಸೀನ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ರು, ಅದು ಕರ್ಟನ್ಸ್ ಎಲ್ಲ ಅದು ಹಾಕಿಬಿಟ್ಟು. ಆಮೇಲೆ ಸೈಡಿಗೆ ಎರಡು ದೊಡ್ಡ ಟಿ ವಿನ ಇಟ್ಟಿದ್ರು. ಅಂದರೆ ಯಾರಿಗೆ ದೂರ ಇದ್ದವ್ರಿಗೆ ಕಾಣಂಗಿಲ್ಲ, ಅವ್ರಿಗೆ ಯೂಸ್ ಆಗಲಿ, ಅವ್ರಿಗೆ ಕಾಣಿಸ್ಲಿ ಅಂತ ಹೇಳಿ ದೊಡ್ಡ ದೊಡ್ಡ ಎರಡು ಒಂದು ಸ್ಕ್ರೀನನ್ನು ಕೂಡ ಅವರು ನಾಲ್ಕೈದು ಸ್ಕ್ರೀನ್ ಬೇರೆ ಬೇರೆ ಕಡೆ ಹಾಕಿದ್ರು.
ನಮಗಂತೂ ಸೇಮ್ ರಾಮಾಯಣ ನಮ್ಮ ಮುಂದೆ ನಡೀತಾ ಐತೇನೋ ಅನ್ನೋ ಥರ ನಮಗೆ ಫೀಲ್ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರನ ನಾವು ತನ್ವಿ ಮತ್ತು ಮಾನ್ವಿಗ ನಾವು ಇಲ್ಲಿ ಆಮೇಲೆ ಪರಿ ಮೂರು ಮಂದಿಗೂ ಕರ್ಕೊಂಡು ಬಂದಿದ್ದು, ಸ್ವಲ್ಪ ಅವ್ರಿಗೆ ಐಡಿಯಾ ಬರಲಿ ಅಂತ ಹೇಳಿ. ಆ್ಯಕ್ಚುಲಿ ಏನಪ್ಪ ಅಂದ್ರೆ ಲಾಕ್ಡೌನ್ ಒಳಗೆ ರಾಮಾಯಣ ಹಾಕಿದ್ರಲ್ಲ, ಅವಾಗ ನಮ್ಮ ತನ್ವಿ ಮತ್ತು ಮಾನ್ವಿ ಇಬ್ಬರು ಭಾಳ ಇಂಟ್ರೆಸ್ಟ್ ಕೊಟ್ಟು ಬೆಳಗ್ಗೆ ದಿನ ನೋಡ್ತಾ ಇದ್ರು ಅದು ಸೀನು. ಅದೇ ಥರ ನಡೀತಾ ಐತಿ ಅಂಥೇಳಿ ನಮ್ಮ ಮಾನ್ವಿ ಹೇಳ್ತಾ ಇದ್ರು.
मुझे तो ऐसी सूचना मिली है कि हमारा अनुज भरत, मेरा भरतलाल आ रहा है, मेरा अनुज आ रहा है।
शरण में आए हैं हम तुम्हारी।
ನೋಡ್ರಿ, ಈ ಸೀನ್ ಅಂತೂ ಭಾರಿ, ನನಗಂತೂ ಭಾರಿ ಇಷ್ಟ ಆಯಿತು. ರಾಮ ವನವಾಸದಲ್ಲಿ ಇದ್ದಾಗ ಭರತ ಮತ್ತು ಶತ್ರುಘ್ನ ಮತ್ತು ಅವರ ತ ಇಬ್ಬರು ತಾಯಂದ್ರ ಜೊತೆಗೆ ಅಂದರೆ ರಾಜ್ಯವನ್ನು ಸಂಭಾಳಿಸೋಕ್ಕೆ ನನ್ನಿಂದ ಆಗೋದಿಲ್ಲ, ನೀನು ಬಾ ಅಂತ ಹೇಳಿ ಅವನು ರಾಮ ಮತ್ತು ಲಕ್ಷ್ಮಣಿಗೆ ಕರೀಲಿಕ್ಕೆ ವನವಾಸಕ್ಕೆ ಅಂದರೆ ವನಕ್ಕೆ ಬರ್ತಾನೆ. ಅರಣ್ಯಕ್ಕೆ ಬಂದಾಗ ಅದೊಂದು ಸೀನು. ಆವಾಗ ಅದು ಮತ್ತೆ ರಾಮ ಇಲ್ಲ, ನೀ ಅವನಿಗೆಲ್ಲ ಹೇಳಿಬಿಟ್ಟು, ಇಲ್ಲ ನೀನು ನೀನು ಮಾಡ್ತೀಯಾ, ನಿನ್ನಿಂದ ಸಾಧ್ಯ ಆಗತ್ತೆ, ನಾನು ನನ್ನ ಕರ್ತವ್ಯ ನಿಭಾಯಿಸ್ತೀನಿ, ನೀನು ನಿನ್ನ ಕರ್ತವ್ಯವನ್ನು ನಿಭಾಯಿಸು ಅಂತ ಎಲ್ಲ ಅವನಿಗೆ ತಿಳುವಳಿಕೆ ಕೊಟ್ಟು ಅವನಿಗೆಲ್ಲ ಬುದ್ಧಿವಾದ ಹೇಳಿ ತನ್ನ ಪಾದುಕೆಯನ್ನು ಅಂದರೆ ಭರತ ಅಟ್ಲೀಸ್ಟ್ ಇನ್ನು ನನಗೆ ಪಾದುಕೆಯನ್ನಾದರೂ ಕೊಡು, ನಾನು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ನನ್ನ ಸಿಂಹಾಸನದಲ್ಲಿ ಇರ್ತೀನಿ ಅಂತ ಹೇಳಿ ಅಂದಾಗ ರಾಮ ತನ್ನ ಪಾದುಕೆಯನ್ನು ಕೊಟ್ಟಾಗ ಭರತ ತನ್ನ ತಲೆ ಮೇಲೆ ತೊಗೊಂಡು ಹೋಗೋ ಸೀನ್ ಇದು. ಇದೊಂದು ನನಗೆ ಭಾಳ ಇಷ್ಟ ಆಯಿತು. ನೀವ ನೋಡ್ರಿ.
भरतलाल, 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 उठो उठो भरत, उठो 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 अनुज, उठो, आओ मेरे हृदय से लगो भरतलाल, मेरे हृदय से लगो।
बोले रामचंद्र भगवान की, बोलो भरतलाल की।
आओ अनुज। प्रणाम गुरुश्रेष्ठ, प्रणाम माता है। आइए गुरुश्रेष्ठ, विराजमान होइए। भरतलाल, तुम अपना उत्तरदायित्व छोड़ करके और यहाँ तक चले आए। हे अनुज, धर्म के लिए इतनी, अनुज क्या बात है भरतलाल?
भैया, कौन से उत्तरदायित्व की बात कर रहे हैं आप? कौन सा उत्तरदायित्व और बाकी रह गया है जो मुझे पूरा करना है? बतलाइए भैया, आखिर क्यों क्यों अपने भाई भरत पर इतना बड़ा अन्याय? आखिर क्यों? आप जानते थे ना भगवान, ये भरत आपके बिना कितना अधूरा है।
हे भरतलाल, अपने मन को छोटा मत करो, मैं तुम्हारे स्वभाव को जानता हूँ। गुरु श्रेष्ठ, आप भरतलाल को समझाइए कि जीवन में यदि सबसे बहुत महत्वपूर्ण है तो वो है धर्म, क्योंकि इस संसार में
ನೋಡ್ರಿ, ಎಲ್ಲ ಈಗ ಬುದ್ಧಿವಾದ ಹೇಳಿ ಆದಮೇಲೆ ಭರತನಿಗೆ ತನ್ನ ಪಾದುಕೆಯನ್ನು ಕೊಟ್ಟು ಕಳಿಸ್ತಾ ಇರೋದು. ಭರತ ರಾಮನ ಪಾದುಕೆಯನ್ನು ತನ್ನ ತಲೆಯ ಮೇಲೆ ಇಟ್ಕೊಂಡು ಮತ್ತೆ ತನ್ನ ಅರಮನೆಗೆ ಹೋಗ್ತಾ ಇರುವಂತಹ ದೃಶ್ಯ ಇದು. ಆ್ಯಕ್ಚುಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಫುಲ್ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದರ ತನ್ವಿ, ಮಾನ್ವಿ ಮತ್ತು ಪರಿ ಅವ್ರು ಮೂರು ಜನ ಅವ್ರಿಗೆ ನೈನ್ ಥರ್ಟಿ ಆಗಿ ಹೋಗಿತ್ತಲ್ಲ, ನಿದ್ದೆ ಬರ್ತೈತಿ ಅಂತ ಇದ್ರು. ಮಧ್ಯಾಹ್ನ ಮಲಗಿರಲಿಲ್ಲ. ಆಮೇಲೆ ಮನೆಗೆ ಹೋಗಿ ಮತ್ತೆ ಅವ್ರಿಗೆ ಊಟ ಎಲ್ಲ ಮಾಲಿ ಮಾಡಿಸಿ ಮಲಗಿಸ್ಬೇಕಿತ್ತು. ಹಂಗೆ ಸುಮ್ಮನೆ ಹಂಗೆ ಮಲ್ಕೋತಾರ ಅಂತ ಹೇಳಿ ನಾವು ನಮಗೆ ಎಷ್ಟು ಸಾಧ್ಯ ಆಗೈತೆ ಅಷ್ಟನ್ನು ನೋಡಿ ವಾಪಸ್ ಮನೆಗೆ ಹೋದ್ವಿ. ಎಲ್ರಿಗೂ ಒಂದು ಇದು ನೋಡುವ ಅವಕಾಶ ಸಿಗಲಿ, ಎಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಅವರು ನೈಟ್ ಟೈಮಲ್ಲಿ ಸೆವೆನ್ ಡೇಸ್ ನಾವು ಸಪ್ತಾಹ ಅಂತ ಹೆಂಗೆ ಮಾಡ್ತೀವಿ, ನಮ್ದು ಯಾವುದೇ ಒಂದು ಜಾತ್ರೆ ಆಗಿರ್ಬೋದು ಅಥವಾ ಏನೋ ಒಂದು ಇದಾಗಿರ್ಬೋದು ಇದ್ದಾಗ ಸಪ್ತಾಹ ಅಂತ ಹೆಂಗೆ ಮಾಡ್ತೀವಿ ಹಂಗೆ ಅವರು ಏಳು ದಿನ ಫಂಕ್ಷನ್ ಇಟ್ಕೊಂಡಿದ್ರು. ನೆಕ್ಸ್ಟ್ ನಾವು ಹನುಮಾನ ಜಯಂತಿ ಇದ್ದ ದಿನ ನಾವು ನಮ್ಮ ಮನೆ ಹತ್ರನೇ, ಅಮ್ಮನ ಮನೆ ಹತ್ರನೇ ಇರುವಂಥ ಇರುವಂಥ ಒಂದು ಹನುಮಾನ್ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ನೋಡ್ರಿ, ಇಲ್ಲಿ ಲಿಂಗು ಮತ್ತು ನೋಡ್ರಿ ಅದಕ್ಕೆ ಒಂದು ಹಿಂಗೆ ಹಾವು ಇಲ್ಲಿ ಸುತ್ಕೊಂಡಿರೋದು, ಮತ್ತು ಮೇಲ್ಗಡೆ ಇಲ್ಲಿ ಕಳಶದಿಂದ ಹಿಂಗೆ ಶಿವನ ತಲೆ ಮೇಲೆ ನೀರು ಬೀಳ್ತಾ ಐತಿ. ಅದು ಒಂದು ಸ್ಟ್ಯಾಚು ಇತ್ತು ನೋಡ್ರಿ. ಬಂದವರೆಲ್ಲರೂ ಅಲ್ಲಿ ಈ ಥರ ನೀರು ಹಾಕಿಬಿಟ್ಟು ಲಿಂಗುವಿಗೆ ನಮಸ್ಕಾರ ಮಾಡಿ ಹೋಗ್ತಾಯಿದ್ರು. ಸೊ ಆಮೇಲೆ ದೊಡ್ಡ ಒಂದು ಇಲ್ಲಿ ಲೇಕ್ ಇತ್ತು. ಲೇಕ್ ಅಂತೂ ತುಂಬಾ ಒಂದು ಬ್ಯೂಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಲೇಕ್ ಏನಪ್ಪ ಅಂದ್ರೆ ಅದು ಲೋಟಸ್ ಅದು ಲೇಕು, ಅಂದರೆ ಕಮಲದ ಲೇಕ್, ಅದು ಕಮಲದ ಹೂವಿಂದಾಗಿತ್ತು. ಬಟ್ ಆದ್ರೆ ನೋಡ್ರಿ ಈಗ ಸೀಸನ್ ಇಲ್ಲ ಅಂತ ಅನಿಸ್ತೈತಿ, ಬರೀ ಎಲೆಗಳು ಅಷ್ಟೇ ತುಂಬ್ಯಾವ. ಆ್ಯಕ್ಚುಲಿ ನೀರು ಕಾಣಿಸವಲ್ತಾಗೈತಿ, ಅಷ್ಟೊಂದು ಬರೀ ಎಲೆ ತುಂಬಿಟ್ಟಾವ, ಕೆಳಗಡೆ ನೀರೈತಿ. ನಿಮ್ಗೆ ಅದ್ರಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಐತಲ್ಲ, ಆ ಬ್ರಿಡ್ಜು ಇದು ಸಾತಾರ ಸಾತಾರಕ್ಕೆ ಹೋಗುವ ಸಾತಾರಕ್ಕೆ ಹೋಗುವಂಥ ಒಂದು ಸಾರಿ ಸೂರತ್ಗೆ ಹೋಗುವಂಥ ಒಂದು ಅದು ವೇ ಅಂತ ಅಪ್ಪ ಹೇಳ್ತಾ ಇದ್ರು. ಸೂರತ್ಗೆ ಅಂದರೆ ಹಂಗೆ ಹೋಗ್ತವೆ ಬಸ್ಸಸ್ ಎಲ್ಲ ಅಂತ ಹೇಳ್ತಾ ಇದ್ರು. ನೋಡ್ರಿ ಇಲ್ಲಿ ಎಷ್ಟೊಂದು ಬ್ಯೂಟಿಫುಲ್ಲಾಗಿ ಒಂದು ಗ್ರೀನರಿ ಇದೆ. ಎಷ್ಟು ಬಿಸಿಲು ಈಗ ಇದ್ರೂ ಒಂದು ಇದು ಲೇಕದ ವ್ಯೂ ಎಷ್ಟು ಮಸ್ತ್ ಐತಿ. ನಮ್ಮ ತನ್ವಿ ಅಮ್ಮ ಇವತ್ತು ಮಾನ್ವಿ ಮತ್ತು ಪರಿ ಅವ್ರು ಇಲ್ಲಿ ನೋಡ್ಕೊಂಡು ನಿಂತ್ಕೊಂಡಿದ್ರು. ಆಮೇಲೆ ಫುಲ್ ಇಲ್ಲಿ ಗ್ರೀನರಿ ಇದ್ದಿದ್ದರಿಂದ ನಮ್ಗೆ ಅಷ್ಟೊಂದು ಇಲ್ಲಿ ಬಿಸಿಲು ಅಥವಾ ಸೆಕೆ ಅಂತ ಅನ್ನಿಸ್ತಾ ಇರಲಿಲ್ಲ, ಸ್ವಲ್ಪ ತಂಪಾಗಿ ಅಂತ ಅನ್ನಿಸ್ತಾ ಇತ್ತು. ಇಲ್ಲ ಲೇಕೆಲ್ಲ ನೋಡ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಮಾರುತಿ ಟೆಂಪಲ್ ಇದೆ. ಸೊ ಅಲ್ಲಿ ಇವಾಗ ನಾವು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲೇ ಹೋಗ್ತಾ ಇದ್ದಾರಲ್ಲ ಹುಡುಗರು, ಇಲ್ಲಿ ಮೇಲ್ಗಡೆ ಇದೆ. ನಾನು, ಅಪ್ಪ ಮತ್ತು ಹುಡುಗರು, ದೀಪಿಕಾ ಎಲ್ಲ ಬಂದಿದ್ವಿ. ನೋಡ್ರಿ ಇಲ್ಲಿ ಶ್ರೀರಾಮ್ ದರ್ಬಾರ್ ಅಂತ ಹೇಳಿ ಮೇಲ್ಗಡೆ ಹಾಕಿದ್ದಾರೆ. ನೋಡ್ರಿ ಇಲ್ಲಿ ಶ್ರೀರಾಮ್ ದರ್ಬಾರ್ ಅಂತ ಹೇಳಿ ಇಲ್ಲಿ ಮಾರುತಿಯ ಒಂದು ಸ್ಟ್ಯಾಚು ಐತೆ. ಆ್ಯಕ್ಚುಲಿ ತುಂಬ ಪವರ್ಫುಲ್ ಅಂತ ಹೇಳ್ತಾ ಇದ್ರು. ಅಕ್ಕನೂ ಮುಂಚೆ ಇಲ್ಲೂ ಬದ್ಲಾಪುರದಾಗಿದ್ದರು ಅವರು. ಆಮೇಲೆ ಅಕ್ಕನೂ ಹೇಳ್ತಾ ಇದ್ರು ಭಾಳ ಇದು ಅಂತ ಪವರ್ಫುಲ್ ಮಾರುತಿ ಅಂತ ಎಲ್ಲ ಹೇಳ್ತಾ ಇದ್ರು. ಇದು ಉದ್ಭವ ಮೂರ್ತಿ, ಇದು ನಾವು ಯಾವುದೇ ಒಂದು ಸ್ಟ್ಯಾಚು ನಿರ್ಮಾಣ ಮಾಡಿದ್ದಲ್ಲ, ಇದು ಅಂದರೆ ತಾನೇ ಉದ್ಭವ ಆದಂಥ ಒಂದು ವಿಗ್ರಹ ಇದು. ಆಮೇಲೆ ಅದರ ಅಪೋಸಿಟ್, ಎಕ್ಸಾಕ್ಟ್ಲಿ ಅಪೋಸಿಟ್ ಒಂದು ರಾಮನ ಒಂದು ಸ್ಟ್ಯಾಚು ಇತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನೋಡ್ರಿ ಇಲ್ಲಿ ನಾವು ನವರಾತ್ರಿ ಒಳಗೆ ಒಂಬತ್ತು ದಿನ ಹೆಂಗೆ ನಾವು ನಾ ಪೂಜೆ ಮಾಡ್ತೀವಲ್ಲ, ಹಂಗೆ ಇಲ್ಲಿ ಈ ತಿಂಗಳೊಳಗೆ ಒಂಬತ್ತು ದಿನ ಪೂಜೆಯನ್ನು ಸಸಿಯನ್ನು ಈ ಥರ ಹಾಕಿಬಿಟ್ಟು ದೇವಿಯ ಒಂದು ಪೂಜೆಯನ್ನು ಮಾಡ್ತಾರೆ ದುರ್ಗಾದೇವಿದು. ಹಾಗಾಗಿ ನಾವು ಏನು ಬಂದಿದ್ವಲ್ಲ ಅವತ್ತಿಂದ ನಾನು ತನ್ವಿ, ಮಾನ್ವಿ ಮತ್ತು ಪರಿಗೆ ಮೂರು ದಿನ ಕಂಟಿನ್ಯೂಯಸ್ ಅವ್ರಿಗೆ ಕನ್ಯಾ ಪೂಜೆ ಅಂತ ಮಾಡ್ತಾರೆ ಇಲ್ಲಿ. ಮನೇಲೆಲ್ಲ ಪೂಜೆ ಆದಮೇಲೆ ಒಂಬತ್ತು ಜನ ಕನ್ಯೆ ಕನ್ಯೆ ಹಂಸ ಬಾಲಕಿಯರನ್ನ ಕರೆದ್ಬಿಟ್ಟು ಅವ್ರಿಗೆಲ್ಲ ಗಿಫ್ಟ್ಸ್ ಅಂದ್ರೆ ಅವ್ರಿಗೆ ಏನು ಇಷ್ಟ ಆಗುತ್ತೆ, ಅವ್ರ ಮನಸ್ಸಿಗೆ ಏನು ತಿಳಿಯುತ್ತೆ ಅದೊಂದು ಗಿಫ್ಟನ್ನು ಕೊಟ್ಟು ಅವ್ರಿಗೆ ಒಂದು ಉಪಹಾರ ಆಗಿರ್ಬೋದು ಅಥವಾ ಊಟ ಆಗಿರ್ಬೋದು ಮಾಡಿಸಿ ಕಳಿಸ್ತಾರೆ. ತನ್ವಿ, ಮಾನ್ವಿ ಮತ್ತು ಪರಿ ಮೂರು ದಿನವೂ ಬೇರೆ ಬೇರೆ ಕಡೆ ಅವರು ಹೋಗ್ಬಿಟ್ಟು ಒಂದು ಅವ್ರಿಗೊಂದು ಸ ಚಾನ್ಸ್ ಸಿಕ್ಕಿತ್ತು, ಒಂದು ಅವಕಾಶ ಸಿಕ್ಕಿತ್ತು ಅವ್ರಿಗೆ. ಅಂದರೆ ಒಳ್ಳೆ ಬೇರೆ ಬೇರೆ ಗಿಫ್ಟ್ಗಳು ಸಿಕ್ಕಿದ್ದಾವೆ, ಬಾಟಲ್ಸ್ ಆಗಿರ್ಬೋದು ಅಥವಾ ಮೇಕಪ್ ಐಟಮ್ಸ್, ಆಮೇಲೆ ಆ ಥರ ಎಲ್ಲ ಅವ್ರಿಗೆ ಗಿಫ್ಟ್ ಸಿಕ್ಕಿದ್ದಾವೆ. ಮತ್ತು ಎರಡು ಎರಡು ಕಡೆ ಬ್ರೇಕ್ಫಾಸ್ಟ್ ಮತ್ತು ಒಂದು ಕಡೆ ಅವ್ರದ್ದು ಲಂಚ್ ಆಗೈತೆ. ಅಂದ್ರೆ ಪ್ರಸಾದ ಅವರು ಸ್ವೀಕರಿಸಿ ಬಂದಾರ ಕನ್ಯಾ ಪೂಜೆ ಮುಗಿಸ್ಕೊಂಡು. ನೋಡ್ರಿ ಇಲ್ಲಿ ಎಕ್ಸಾಕ್ಟ್ ಮಾರುತಿ ಏನು ಟೆಂಪಲ್ ಐತಲ್ಲ, ಅದ್ರ ಎಕ್ಸಾಕ್ಟ್ ಅಪೋಸಿಟಲ್ಲಿ ರಾಮ ಲಕ್ಷ್ಮಣ ಸೀತಾದ್ದು ಒಂದು ಸ್ಟ್ಯಾಚು ಐತಿ. ಇಲ್ಲಿ ಅಮ್ಮ ಸ್ವಲ್ಪ ಹೊತ್ನ ಕುತ್ಕೊಂಡು ಹನುಮಾನ್ ಚಾಲೀಸ ಓದ್ತೀನಿ ಅಂತ ಹೇಳಿ ನಮಸ್ಕಾರ ಎಲ್ಲ ಮಾಡಿ ಸ್ವಲ್ಪ ಕುತ್ಕೊಂಡು ಹನುಮಾನ್ ಚಾಲೀಸ ಓದ್ತಾಯಿದ್ರು. ನಾನು ಕೂಡ ಎಲ್ಲ ಹುಡುಗರೆಲ್ಲ ನಮಸ್ಕಾರ ಮಾಡಿ ಇವಾಗ ಕೆಳಗಡೆ ಅಪ್ಪ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಲೇಕ್ ಹತ್ರ ಹೋಗ್ತೀನಿ ಅಂತ ಹೇಳಿ ಅವರೆಲ್ಲ ಲೇಕ್ ಹತ್ರ ಹೋಗಿದ್ದಾರೆ. ನಾನು ಕೂಡ ಈಗೆಲ್ಲ ನಮಸ್ಕಾರ ಮಾಡಿ ಹೊರಗಡೆ ಹೋಗ್ತಾ ಇದ್ದೀನಿ.
ಡೈಲಿ ಅಮ್ಮ ಬೆಳಗ್ಗೆ ಅಥವಾ ಸಂಜೆ ಹರೇ ಕೃಷ್ಣದ್ದು ಒಂದು ಸ್ವಲ್ಪ ಜಪ ಮಾಡ್ತಾರೆ ಮತ್ತು ಹನುಮಾನ್ ಚಾಲೀಸನೂ ಓದ್ತಾಯಿದ್ರು. ನಾವು ಬಂದಾಗಿಂದ ಅವ್ರಿಗೆ ದೇವ್ರ ಕಡೆನೇ ಅಟ್ಲೀಸ್ಟ್ ದೇವ್ರಿಗೆ ನಮಸ್ಕಾರ ಮಾಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಾರ ಅವರು. ಅಂದ್ರೆ ನಮ್ಮದೆಲ್ಲ ಆಟ, ಹುಡುಗರದೆಲ್ಲ ಆಟ ನೋಡ್ಕೊಂತ ಮತ್ತೆ ಮಾತಾಡ್ಕೊತ ಅವ್ರಿಗೆ ಟೈಮ್ ಹೆಂಗೆ ಹೊಂಟೈತಿ ಗೊತ್ತಾಗವಲ್ದಾಗೈತಿ. ಸೊ ಹಂಗಾಗಿ ಇವತ್ತು ಹನುಮಾನ್ ಚಾಲೀಸ ಓದ್ತೀನಿ, ಹನುಮಾನ್ ಜಯಂತಿ ಐತಿ, ಅಟ್ಲೀಸ್ಟ್ ಇವತ್ತರ ಒಂದಿನ ಓದ್ತೀನಿ ಅಂತ ಹೇಳಿ ಅವರು ಇಲ್ಲಿ ನಾ ಕುತ್ಕೊಂಡು ಸ್ವಲ್ಪ ಹನುಮಾನ್ ಚಾಲೀಸ ಓದಿ ಬರ್ತೀನಿ, ನೀವು ಕೆಳಗಡೆ ಹೋಗ್ರಿ ಅಂತ ನಮಗೆಲ್ಲ ಕೆಳಗಡೆ ಕಳಿಸಿದ್ದು. ನಾವು ಕೆಳಗಡೆ ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ನೋಡ್ರಿ ಇಲ್ಲಿ ಹುಡುಗರು ಎಲ್ಲ ಹೊರಗಡೆ ಈಗ ಹೊಂಟಿದಾರ. ನಾವೇನು ಬಂದಿದ್ವಲ್ಲ ಟೆಂಪಲ್ಲು, ಅಲ್ಲಿ ಟೆಂಪಲಲ್ಲಿ ಇವತ್ತು ಒಂದು ಮದುವೆ ಇತ್ತು. ಇಲ್ಲಿ ಮದುವೆ ಫಂಕ್ಷನ್ಗಳು ಆಗ್ತವೆ ಮತ್ತು ಸಣ್ಣ ಸಣ್ಣ ಹೋಮಗಳೆಲ್ಲ ಇಲ್ಲಿ ಮಾಡ್ತಾರೆ. ನೋಡ್ರಿ ಇಲ್ಲಿ ನಾನು ಹೇಳಿದ್ನಲ್ಲ, ಇದು ಈ ತಿಂಗಳೊಳಗೆ ಒಂದು ನವರಾತ್ರಿದು ಪೂಜೆಯಲ್ಲಿ ಹೆಂಗೆ ಮಾಡ್ತೀವಿ ಹಂಗೆ ಒಂಬತ್ತು ದಿನ ದೇವಿಯ ಒಂದು ಪೂಜೆಯನ್ನು ಮಾಡಿ ಹತ್ತನೇ ದಿನ ನಾವು ಹೆಂಗೆ ಅದನ್ನ ಸಸಿಯನ್ನು ನಾವು ಒಂದು ಹಳ್ಳಕ್ಕೆ ಅಥವಾ ಕೆರೆಗೆ ಬಿಡ್ತೀವಲ್ಲ, ಹಂಗೆ ನೋಡ್ರಿ ಅಲ್ಲಿ ಸಸಿ ತೊಗೊಂಬಂದಾರ. ಅದನ್ನು ಅವರು ಅಲ್ಲಿ ಕೆರೆ ಒಳಗೆ ಇವಾಗ ಬಿಡಕ್ಕೆ ಬಂದಿದ್ದರು. ಬಟ್ ಆದ್ರೆ ನೋಡ್ರಿ ಅಲ್ಲಿ ಫುಲ್ ಎಲ್ಲಿಗೆ ತುಂಬ್ಕೊಂಡ್ಬಿಟ್ಟಿತ್ತು, ನೀರು ಕಾಣಿಸವಲ್ದಾಗಿತ್ತು. ಹಾಗಾಗಿ ಅವ್ರು ಒಂದು ಕೋಲು ತೊಗೊಂಡ್ಬಿಟ್ಟು ಎಲೆ ಎಲ್ಲ ಸರಿಸ್ಬಿಟ್ಟು ಅದನ್ನು ನೀರು ಒಂದು ಸ್ವಲ್ಪ ನೀರಲ್ಲಿ ಬಿಡಬೇಕಲ್ಲ ಅಂಥೇಳಿ ಅವರು ಸ್ವಲ್ಪ ಜಾಗ ಮಾಡ್ಕೋತಾ ಇದ್ರು ಅಲ್ಲಿ. ಆಮೇಲೆ ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಇಲ್ಲಿ ಸಣ್ಣ ಸಣ್ಣ ಒಂದು ಹೋಮವನ್ನು ಮಾಡಿಸ್ಕೊಡ್ತಾರೆ. ಅಂದರೆ ಈಗ ರಾಹು ದೋಷ, ಶನಿ ದೋಷ ಮತ್ತು ಕೇತುವಿನ ಸಣ್ಣ ಸಣ್ಣ ಪುಟ್ಟ ದೋಷ, ನವಗ್ರಹ ದೋಷ ಇರ್ತಾವಲ್ಲ, ಅವು ಜಾತಕದ ಪ್ರಕಾರ ಜಾತಕ ನೋಡಿಬಿಟ್ಟು ಅವ್ರಿಗೆ ಏನು ಪರಿಹಾರ ಬೇಕು ಆ ಥರದ್ದು ಸಣ್ಣ ಸಣ್ಣ ಇದೆ ಹೋಮಗಳನ್ನೆಲ್ಲ ಮಾಡಿಕೊಡ್ತಾರೆ. ತನ್ವಿ ಮತ್ತು ಮಾನ್ವಿ ಅಲ್ಲಿ ಕೆಳಗಡೆ ಲೇಕ್ ಹತ್ರ ಹೋಗೋಣ ಅಂತ ಹೇಳಿ ಅವರಿಬ್ಬರು ಹಠ ಮಾಡ್ತಾಯಿದ್ರು. ಅಲ್ಲಿ ಗೇಟ್ ಗೇಟ್ ಕ್ಲೋಸ್ ಮಾಡಿದ್ರು ಆ್ಯಕ್ಚುಲಿ. ಯಾರು ಸಸಿಯನ್ನು ಅಲ್ಲಿ ಬಿಡಕ್ಕೆ ಹೋಗ್ತಾರ ಅಷ್ಟೇ ಅವ್ರಿಗೆ ಕಳಿಸ್ತಾಯಿದ್ರು. ಯಾಕಂದರೆ ಫುಲ್ಲಲ್ಲಿ ಸ್ವಲ್ಪ ಜಾರ್ಕಿ ಇದೆ, ಸ್ವಲ್ಪ ಡೇಂಜರ್ ಇದೆ ಅಂತ ಹೇಳಿ ಸಣ್ಣ ಮಕ್ಳಿಗಾಗಲಿ ಅಥವಾ ಬೇರೆ ಎಲ್ಲರಿಗೂ ಬಿಡ್ತಾ ಇರಲಿಲ್ಲ. ತನ್ವಿ ಮತ್ತು ಮಾನ್ವಿ ಇಲ್ಲ ಹೋಗೋಣ ಹೋಗೋಣ ಅಂತ ಹೇಳಿ ಅವರು ಹಠ ಮಾಡ್ತಾಯಿದ್ರು. ಇಲ್ಲ ಅಲ್ಲಿ ಯಾರು ಅಂದರೆ ಎಲ್ಲರಿಗೂ ಬಿಡೋಂಗಿಲ್ಲ, ಅಲ್ಲಿ ಅವ್ರದ್ದು ಕೆಲಸ ಇದೆ ಅಷ್ಟೇ ಬಿಟ್ಟಿದ್ದಾರೆ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿದೆ. ಅಲ್ಲಿಂದ ಮತ್ತೆ ನೆಕ್ಸ್ಟ್ ನಾವು ವಾಪಸ್ ಹೋಗ್ಬೇಕಾದ್ರೆ ಏನು ನಾವು ಈಗ ಇಲ್ಲಿ ಟೆಂಪಲಲ್ಲಿ ಮದುವೆ ಆಗಿತ್ತಲ್ಲ, ಅವ್ರದ್ದು ಬಿದಾಯಿ ನಡೆದಿತ್ತು. ಅಲ್ಲಿ ಅವರು ಬ್ಯಾಂಡ್ ಮತ್ತು ಎಲ್ಲ ಬ್ಯಾಂಡ್ ಎಲ್ಲ ಆರ್ಕೆಸ್ಟ್ರಾ ಎಲ್ಲ ಹಚ್ಕೊಂಡ್ಬಿಟ್ಟು ಅಂದರೆ ಅದು ಮದುಮಗಳನ್ನು ಗಂಡನ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ರು.
ಅಲ್ಲಿಂದ ನಾವು ಮನೆಗೆ ನಡ್ಕೊತ ಹೋಗೋಣ ಅಂತ ಹೇಳಿ ನಡ್ಕೋತ ಹೋಗ್ತಾ ಇದ್ವಿ. ಆನ್ the way ಹೋಗಬೇಕಾದ್ರೆ ನಮಗೆ ಇದು ಇಲಾಚಿ ಗಿಡ ಅಂತ ನೀವು ಕೇಳಿರ್ಬೋದು, ಸೊ ಅದು ಸಿಕ್ತು. ಅಮ್ಮ ಇಲ್ಲ ಇಲ್ಲೇ ಕೆಳಗೆ ಕಾಣಿಸ್ತಾ ಇದಾವ, ಇಲ್ಲೇ ಇದಾವ ಅಂತ ಹೇಳಿ ತೋರಿಸ್ತಾ ಇದ್ರು. ಆ್ಯಕ್ಚುಲಿ ನನಗಂತೂ ಭಾಳ ಇಷ್ಟ ಇದು ಇಲಾಚಿ. ಇದು ಇಲಾಚಿ ಹಣ್ಣು ಯಾರ್ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದ್ರೆ ಕೋಲ್ ತೊಗೊಂಡು ಅಲ್ಲೇ ಒಂದು ಎರಡು ಮೂರು ಕೋಲ್ ಬಿದ್ದಿದ್ವು. ಕೋಲ್ ತೊಗೊಂಡು ನಾನು ಹಾಗೆ ಅದು ಮುರ್ಕೋತಾ ಇದ್ದೆ. ಅಪ್ಪನೂ ಕೂಡ ಅವ್ರಿಗೆ ಎಷ್ಟು ಕೈ ಅಂದರೆ ಅಪ್ಪ ಭಾಳ ಹೈಟ್ ಅದಾರ, ಸೊ ಅವ್ರಿಗೆ ಎಷ್ಟು ನೋಡ್ರಿ ಅದು ಅವರು ಕೋಲ್ ತೊಗೊಂಡ್ಬಿಟ್ಟು ಅವ್ರಿಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟೆಲ್ಲ ತೆಗೆದು ಕೊಡ್ತಾಯಿದ್ರು.
ಡಾಕು ಗುಡ್ಡು ಡಾಕು ಗುಡ್ಡು ಯಪ್ಪ ಎಡಲ್ಲ ಅಲ್ಲೇ ಬಂತ ಚಲ ಯಪ್ಪ ಬ್ಯಾಗ್ ಮಂದಿ ಗಾಲ್ ಮತ್ತೆ. ಹೌದೌದೌದು, ಬ್ಯಾಗ್ ಮಂದಿ ಗಾಲ್ತಿದ್ದೆ.
ಅಲ್ಲಿಂದ ಮನೆಗೆ ವಾಪಸ್ ಬಂದಮೇಲೆ ಪರಿ ಮತ್ತು ಮಾನಿ ಇಬ್ಬರು ಅವ್ರ ಜೋಡಿಯಾಗಿ ಇರ್ತಾರೆ. ಯಾವಾಗಲೂ ಏನೋ ಆಟ ಆಡಿದ್ರು ಇಬ್ಬರು ಕೂಡಿ ಆಡ್ತಾರೆ. ನಮ್ಮ ತನ್ವಿಗೆ ಕರ್ಕೊಳ್ಳಂಗಿಲ್ಲ, ಯಾಕಂದರೆ ಆಕಿ ಸ್ವಲ್ಪ ಏನಾರ ಆಕಿ ಸೋಲ್ತೀನಿ ಅಂತ ಅವ್ರಿಗೆ ಅನ್ನಿಸ್ದಾಗ ಆಟ ಎಲ್ಲ ಕೆಡಿಸಿ ಬಂದುಬಿಡ್ತಾಳೆ. ಸೊ ಹಂಗೆ ಕರ್ಕೊಳ್ಳಂಗಿಲ್ಲ ಆಕಿಗೆ. ತನ್ವಿ ಆಡ್ತಾ ಇದ್ಲು, ಜೊತೆ ಯಾರೂ ಆಟ ಆಡೋಂಗಿಲ್ಲ ಅಂತ ಹೇಳಿ. ಹಾಗಾಗಿ ದೀಪಿಕಾ ಆಕೆ ಜೊತೆ ಬಾ ನಾನು ನೀನು ಆಟ ಆಡೋಣ ಅಂತ ಹೇಳಿ ಆಕೆ ಕರ್ಕೊಂಡು ಕೂತ್ಕೊಂಡಿದ್ಲು. ಆ ದಿನ ನಾ ಏನು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಲ್ಲ, ಅವತ್ತಿನ ದಿನ ಏನಾಗಿತ್ತಂದರೆ ದ್ವಾರಕೀಶ್ ಅವರು ಅಂತ ನಿಧನ, ಅವ್ರದ್ದು ಒಂದು ನಿಧನ ಆಗಿತ್ತು. ಟಿ ವಿ ಒಳಗೆ ಬೆಳಗ್ಗೆಯಿಂದ ಅದನ್ನು ತೋರಿಸ್ತಾಯಿದ್ರು. ಬಾಬಾ ಅಂದರೆ ನಮ್ಮ ಅಪ್ಪಾಜಿ ಮತ್ತು ಅಮ್ಮ ಇಬ್ಬರು ಅದನ್ನು ನೋಡ್ಕೊಂಡು ಬೆಳಗಿಂದ ಅದನ್ನು ನಾವು ಟಿ ವಿ ಒಳಗೆ ನೋಡ್ಕೊತ ಕೂತ್ಕೊಂಡಿದ್ವಿ. ಆ್ಯಕ್ಚುಲಿ ನಮಗೆಲ್ಲ ಭಾಳ ನಗ್ಸಿದ್ದಾರೆ ಅವರು. ಒಂದು ಒಂದು ಕಾಮಿಡಿ ಆ್ಯಕ್ಟರ್ ಆಗಿರ್ಬೋದು ಅಥವಾ ಒಂದು ಇಮೋಷ್ನಲ್ ಆ್ಯಕ್ಟಿಂಗ್ ಥ್ರೂ ಎಲ್ಲರ ಒಂದು ಮನ ಮನಸ್ಸನ್ನು ಗೆದ್ದಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಬೇಡ್ಕೊಳ್ತೀನಿ ದೇವರಲ್ಲಿ. ಮನೆ ನಮ್ಮದು ಏನು ಸೊಸೈಟಿ ಇತ್ತಲ್ಲ, ಅಲ್ಲಿ ಕೆಳಗಡೆ ಒಂದು ಪಾನಿಪುರಿ ಶಾಪ್ ಇತ್ತು. ನಮ್ಮ ಮಾನ್ವಿಗಂತೂ ಪಾನಿಪುರಿ ಭಾಳ ಇಷ್ಟ ಆಯಿತು ಮುಂಬೈ ಒಳಗಿಂದ. ನಮ್ಮ ಕರ್ನಾಟಕದಾಗ ಪಾನಿಪುರಿ ನಾವೇನು ತಿಂತೇವಲ್ಲ ಶಿವಪುರಿ ಪಾನಿಪುರಿ, ಅಲ್ಲಿಕ್ಕಿಂತ ಮುಂಬೈದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ನಮ್ಮ ಮಾನ್ವಿ ಇಲ್ಲಿ ಕರ್ನಾಟಕದಾಗ ಆದ್ರೆ ಅಷ್ಟೊಂದು ಇಶ್ ಇಂಟ್ರೆಸ್ಟ್ ಕೊಟ್ಟು ತಿನ್ನಂಗಿಲ್ಲ, ಇಷ್ಟಪಟ್ಟು ತಿನ್ನಂಗಿಲ್ಲ. ಬಟ್ ಇಲ್ಲಿ ಅವಳು ಭಾಳ ಇಷ್ಟಪಟ್ಟು ಅವಳು ತಿಂದಳು. ಆಮೇಲೆ ಹಂಗೆ ಬರಬೇಕಾದ್ರೆ ನಾವು ನಮ್ಮ ತನ್ವಿ ಏನಾಯ್ತು ಅವಳಿಗೆ ಬಬಲ್ಸ್ ಅಂದ್ರೆ ಭಾಳ ಇಷ್ಟ, ಬಬಲ್ಸ್ ತೊಗೊಂಡು ಬಂದಿದ್ವಿ. ನೋಡಿರಿ ಇವಾಗ ಬಬಲ್ಸ್ ಆಟ ಆಡ್ತಾ ಇದಾರೆ ಹುಡುಗರು. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಆದಷ್ಟು ನಾನು ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ನಾವು ಮುಂಬೈ ಒಳಗೆ ಇದ್ದಿದ್ದ ನಮ್ಮ ಡೇಸ್ ಆಗಿರ್ಬೋದು ಅಥವಾ ನಮ್ಮ ರುಟೀನ್ಸ್ ಆಗಿರ್ಬೋದು, ನಮ್ಮ ಒಂದು ಹೊರಗಡೆ ಹೋದಾಗ ಅಲ್ಲಿ ಪ್ಲೇಸಸ್ ಆಗಿರ್ಬೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡತ್ತೀನಿ. ಏನಾಗ್ತೈತಪ್ಪ ಅಂದ್ರೆ ನಾವು ಅಮ್ಮನ ಮನೆಗೆ ಹೋದಾಗ ಏನಾಗ್ತಿತ್ತಂದ್ರೆ ಏನೂ ಬೇಡ ಕೆಲಸ ಮಾಡೋದು, ಅಥವಾ ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲ್ಕೊಳ್ಳೋ ತನಕ ಒಂದು ಸ್ವಲ್ಪ ಲೇಜಿ ಲೇಜಿ ಅನ್ನಿಸ್ಬಿಡ್ತೈತಿ. ನಮ್ಮ ಮನೆಯೊಳಗಾದಾಗ ಬರೋಬ್ಬರಿ ಬಡ ಬಡ ನಮ್ಮ ಟೈಮಿಗೆ ಎದ್ದು ನಮ್ಮ ನಮ್ಮ ಕೆಲಸ ಎಲ್ಲ ಮಾಡಿಕೊಂಡು ಅಡುಗೆ ಆಗಿರ್ಬೋದು, ಬೇರೆ ಕೆಲಸ ಮಾಡ್ಕೋತಿದ್ವಿ. ಅದು ಹೋದ ತಕ್ಷಣ ಏನೋ ಒಂಥರ ಲೇಜಿ ಥರ ಅನ್ನಿಸ್ಬಿಡ್ತೈತಿ, ಏನು ಮಾಡೋಕೆ ಮನ್ಸಾಗಂಗಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ತುಂಬ ದಿನ ಆದಮೇಲೆ ನಾವು ಹೋಗಿದ್ರಿಂದ ಎಲ್ಲರೂ ಕೂಡಿದ್ವಿ, ನನ್ನ ತಂಗಿ, ನಮ್ಮ ಅಕ್ಕ, ನಾನು, ಆಮೇಲೆ ಹುಡುಗರೆಲ್ಲ ಸೇರಿದ್ರು ಒಂದು ಕಡೆ. ಹಾಗಾಗಿ ಸ್ವಲ್ಪ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ನಾನು ವಿಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಜಾಸ್ತಿ ಮಾತಾಡೋದು, ನಾವು ಏನು ಶೇರಿಂಗ್ಸ್ ಇರ್ತಾವಲ್ಲ ಹೆಣ್ಮಕ್ಳದ್ದು ಅದು ಇದು ಎಲ್ಲ ಶೇರಿಂಗ್ಸು, ಆಮೇಲೆ ಆ ಕಡೆ ಈ ಕಡೆ ಮಾತುಗಳನ್ನೆಲ್ಲ ಮಾತಾಡೋದು, ಸ್ವಲ್ಪ ಮಸ್ಕಿರಿ ಮಾಡೋದು, ಸೊ ಹೀಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ದು ಏನೋ ಒಪಿನಿಯನ್ ಇದ್ದರು, ನಿಮ್ದು ಏನೋ ಒಂದು ಅನಿಸಿಕೆ ಇದ್ರೂ ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ. ನೆಕ್ಸ್ಟ್ Vlog ಒಳಗೆ ನಾವು ಸಿದ್ಧಿವಿನಾಯಕ ಟೆಂಪಲ್ ಮತ್ತು ಅಲ್ಲಿ ಮಹಾಲಕ್ಷ್ಮಿ ಮತ್ತು ಗೇಟ್ವೇ ಆಫ್ ಇಂಡಿಯಾಗೆ ಹೋಗಿದ್ವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ವಿಡಿಯೋ ನೋಡ್ಬೇಕಂದ್ರೆ ನೀವು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ಅಂತ ಟಿಕ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ Vlog ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.